ಮತ್ತೇನಾರ ಬೇಕೇನ ಪ್ರೀತಿ ನಿಂಗೆ ತಿನ್ನಾಕ? ಏನಾರ ಮಾಡ್ಕೊಡ್ಲಿ ಒಂದಿಟ್ಟು? ಬ್ಯಾಡ್ರಿ ಅತ್ತಿ, ಹೊಟ್ಟಿನ ತುಂಬ ಬಿಟ್ಟೈತಿ. ಆಗಲ್ ಉಂಡಿದ ಇನ್ನೂ ಹೊಟ್ಟೆ ವಜ್ಜಿನ ಐತಿ. ನೀವು ಭಾಳ ಚಲೋ ಅಡುಗೆ ಮಾಡ್ತೀರಿ ಅತ್ತಿ. ನಂಗೆ ಎಲ್ಲ ನಮ್ಮ ಅತ್ತೆಯರ್ ಕಲ್ಸಿದ್ವ. ಅಗ್ದಿ ಸಣ್ಣ ವಯಸ್ಸಿಗೆ ಮದುವೆ ಮಾಡಿ ಕಳ್ಸ್ಬಿಟ್ರ ನಮ್ಮವ್ವ ಏನು ಅಷ್ಟು ಕಲ್ಸಿದ್ದಿಲ್ಲವ ಮನ್ಯಾಗ ಅಡ್ಗೆ. ಇಲ್ಲಿಗೆ ಬಂದ ಎಲ್ಲ ಕಲ್ತಿದ್ ನೋಡು. ಅಜ್ಜಿ ನೀವು ಕಲ್ಸಿರಿ? ಹ್ಞೂ ಅಯ್ಯವ, ಮೊದ್ಲಿಕ್ಕಿಗೆ ಹೊಸ್ದಾಗಿ ಮದುವೆ ಆಗಿ ಬಂದಾಗ ಏನೇನು ಬರ್ತಿದ್ದಿಲ್ಲ ಈಕಿಗ. ಆದ್ರೆ ಈಗ ನೋಡು ನನ್ನ ಮೀರಿಸ್ತಾಳ. ಹೋಗ್ರಿ ಅತ್ತಿ, ನಿಮ್ಮಷ್ಟೇ ನಿನ್ನೂ ಮಾಡಕ್ ಬರಂಗಿಲ್ಲ ನಂಗೆ. ಹೋಳಿಗೆ ಮಾಡ್ತಿರಲ್ಲ ನೀವು, ಒಳ್ಳೆ ಮೆತ್ತೋಗ ಭಾರಿ ಮಸ್ತಾಗಿರ್ತಾವ್ರಿ. ನಿಮ್ಮಂಗೆ ಮಾಡ್ಬೇಕಂತಾನೆ ನಂಗೆ ಬರಂಗೇ ಇಲ್ಲ. ಮಗ ನೀನು ಚಲೋ ಆಗಿರ್ತಾವಲ್ಲೇನ? ಇಲ್ರಿ ಅತ್ತಿ, ಆದ್ರೂ ನಿಮ್ಮಂಗೆ ಬರಂಗಿಲ್ಲ. ನೀವು ಎಷ್ಟು ದೊಡ್ಡ ದೊಡ್ಡ ಮೆತ್ತಗ ಮಸ್ತ್ ಒಳ್ಳೆ ಭಾರಿ ಮಸ್ತ್ ಮಾಡಿರ್ತೀರಿ. ಒಂದ್ ಹೋಳಿಗೆ ತಿನ್ನೋಲೆ ಎರಡು ಹೋಳಿಗೆ ತಿಂತಾರ ನೋಡ್ರಿ. ನಾ ಮಾಡಿದ್ದಾದ್ರ ಹೋಳಿಗೆ ಎರಡು ತಿನ್ನಲ್ಲೇ ಒಂದ ತಿಂತಾರ. ಆಮೇಲೆ ಬಿಳಿ ಹೋಳಿಗೆ ಮಾಡ್ತೀರಲ್ರಿ ಅತ್ತಿ, ಅದು ಒಳ್ಳೆ ಭಾರಿ ಮಸ್ತ್ ಮಾಡ್ತೀರಿ ಬಿಡ್ರಿ. ಒಂದಿಷ್ಟಿನ್ನೂ ಕಲಿಬೇಕಾಗೈತಿ ನಾನು. ಮದುವೆ ಆಗಿ ಬಂದಿಷ್ಟು ವರ್ಷ ಆದ್ರೂ ಇನ್ನೂ ನಿಮ್ಮಂಗ ಹೋಳಿಗೆ ಮಾಡ್ದ ಕಲ್ತಿಲ್ಲ. ತಿರ್ಗಾ ಮೊಮ್ಮಕ್ಕಳು ಬಂದು ನಂಗು. ನಿಮ್ಗ ಮೊಮ್ಮಕ್ಳು ಅದಾರ್ರಿ ಅತ್ತಿ? ಹ್ಞೂ ಅಯ್ಯವ, ಯಾಕ ಹಂಗೆ ಕಾಣವಲ್ಲೇನ ನನ್ನ? ಹ್ಞೂ ಇಲ್ರಿ ಅತ್ತಿ, ಹಂಗೆ ಕಾಣೋಂಗೆ ಇಲ್ಲ ನೀವು. ಖರೆ ಏನ ಪ್ರೀತಿ? ಮಕ್ಕಳಾರ ಆದಂಗೆ ಕಾಣ್ತಾನಿಲ್ಲ? ಹಾ ಹಂಗೆ ಕಾಣಿಸ್ತೀರತ್ತಿ. ಏನೋ ಒಂದು ಎಂಟು ಹತ್ತು ವರ್ಷದ ಮಗು ಐತೆನಾ ಅನಿಸ್ತೈತೆ ನೋಡ್ರಿ. ಇಲ್ವಾ ನಂಗ ನಾಲ್ಕು ಮಕ್ಳು ನೋಡು. ನಾಲ್ಕು ಮಕ್ಳು ಅದಾವ್ರಿ ಅತ್ತಿ? ಹಂಗೆ ಅನ್ಸೋಂಗೆ ಇಲ್ಲ ನೋಡ್ರಿ. ಭಾರಿ ಹೆಂಗ್ ಕಾಣ್ತೀರಿ ನೀವು. ಎರಡು ಹೆಣ್ಣು ಎರಡು ಗಂಡು ನೋಡು. ಈಗಾಗಲೇ ಎರಡು ಹೆಣ್ಮಕ್ಳು ಮದುವೆ ಮಾಡ್ಕೊಟ್ಟೆನ, ಮೂರನೇದ್ದು ನಾಲ್ಕನೇದ್ದು ಗಂಡು ಮಗ. ಅವ್ರದ್ದು ಮದುವೆ ಮಾಡ್ಬೇಕೀಗ, ಸೊಸಿ ಹುಡುಕ್ಬೇಕು. ಅನ್ಸೋಂಗೆ ಇಲ್ರಿ ಅತ್ತಿ ನೀವು ನಾಲ್ಕು ಮಕ್ಳ ತಾಯಿ ಅಂತ ಹೇಳಿ. ಖರೆ ಗುರಿಪ್ಪ ಮತ್ತ. ತಂಕು ತಂಕು ಜ್ಯೂಸ್ ಪಾಸ್ ಏನಾರ ಮಾಡ್ಕೊಡ್ಲೇನ? ಬ್ಯಾಡ್ರಿ ಅತ್ತಿ, ಹೊಟ್ಟೆ ತುಂಬೈತಂತ ಹೇಳಿದ್ನಲ್ರಿ. ತಡಿ ತಡಿ, ಇಷ್ಟೆಲ್ಲ ಹೇಳಾತಿದ್ದಿ ನನ್ನ ಬಗ್ಗೆ. ತಡಿ, ಒಂದೇ ಗ್ಲಾಸ್ ತಣ್ಣಗೆ ಜ್ಯೂಸ್ ಮಾಡ್ಕೊಡ್ತೇನೆ, ನೀನು ಅತ್ತಿ ಕುಡಿವಂತ್ರಿ. ಯಾವಾರಾದ ನಂಗೆ ಜ್ಯೂಸ್ ಬೇಡವಾ? ಇನ್ನು ಬೇಕಂದ್ರ ಪ್ರೀತಿಗೆ ಮಾಡ್ಕೊಡ, ನಂಗೆ ಒಂದು ಕಪ್ ಚಹಾ ಮಾಡ್ಕೊಂಬ ಸಾಕು. ಹ್ಞೂ ರೀತಿ, ಐದ ನಿಮಿಟ್ರಿ ಬಂದೆ, ಹಿಂಗೋದ್ ಹಿಂಗೆ ಬಂದಿರಿ. ಏನ ಪ್ರೀತಿ, ನಿಂಗೆ ನನ್ನ ಸೊಸಿ ಅಷ್ಟು ಸಣ್ಣಕ್ಕೆ ಕಣ್ಣಂಗೆ ಕಾಣ್ತಾಳೆನಾ? ಹ್ಞೂ ರೀ ಅಜ್ಜಿ, ನಾನು ಯಾಕೆ ಸುಳ್ಳು ಹೇಳಿರಿ? ಸುಳ್ಳು ಹೇಳೋದ್ರಿಂದ ನನಗರ ಏನು ಸಿಗ್ತೈತೆ ಹೇಳ್ರಿ ನೋಡೋಣ. ಹೋಗ್ಲಿ ಬಿಡಪ್ಪ, ನಾನಾ ಇಲ್ಲ ಅವ್ರ ಮನ್ಯಾಗ ಇರ್ತೀನಿ, ಅವ್ರ ಸೊಸಿ ಹಿಂಗೆಲ್ಲ ಹೇಳಿ ಬುಟ್ಟಿಗೆ ಹಾಕೋಬೋದು ಅನ್ಬೋದು. ಆದ್ರೆ ಅವ್ರ ಖರೇನ ಹಂಗೆ ಹೆಂಗ್ ಅದಾರ್ರಿ ಅಜ್ಜಿ? ಹ್ಞೂನ್ವಾ, ಆಕಿ ಒಂದಿಟ ತಲಿಗ ಬಣ್ಣ ಹಚ್ತಾ. ಹೌದೇನ್ರಿ ಅಜ್ಜಿ? ಆದ್ರೂ ಹಂಗೆ ಕಾಣಂಗಿಲ್ಲ ನೋಡ್ರಿ, ಕೂದ್ಲೊಳೆ ಭಾರಿ ಅದಾವ ಅವ್ರು. ಏನ್ ಚಂದ ತಲೆ ಕೂದ್ಲ ಮೇಂಟೈನ್ ಮಾಡ್ಯಾರ ನೋಡ್ರಿ. ಹ್ಞೂನ್ವಾ, ಆಕಿ ಭಾಳ ಚಂದದಾಳ ನನ್ನ ಸೊಸಿ. ಹಂಗಾಗಿ ಅಲ್ಲ ಮೊದಲನೇ ನೋಟಕ್ಕ ನೋಡಕಿ ಒಪ್ಪಿ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟ ನನ್ನ ಮಗ. ಅಜ್ಜಿ ನಿಮ್ಗೆ ಎಷ್ಟು ಮಕ್ಳು ರೀ? ನನ್ನ ಹೊಟ್ಟೆಯಾಗಿ ಹುಟ್ಟಿದಂದ್ರ ಮೂರು ಹೆಣ್ಣು ಒಂದು ಗಂಡು, ಮತ್ತು ನಿಮ್ಮ ಮಾವ ಒಬ್ಬವ. ನಾನು ಹಂಗೆ ನಾಲ್ಕು ಮಕ್ಳು ಅನ್ನೋದಿಲ್ವಾ, ನನಗೆ ಐದು ಮಕ್ಳು ಅಂತ ನೋಡು. ಯಾರು ಏನೇನು ಮಾಡ್ತಾರ್ರಿ ಅಂದ್ರೆ ಮೂರು ಮಕ್ಳು ಹೆಣ್ಮಕ್ಳು ಮದುವೆ ಮಾಡ್ಕೊಟ್ಟೆನ, ಅವ್ರವ್ರ ಮನೆಯವ್ರು ನೋಡ್ಕೊಂಡು ಅದಾರವ, ಅವರು ತಕ್ಕ ಮಟ್ಟಿಗೆ ಚಲೋ ಅದಾರ ಅವ್ರ ಮನ್ಯಾಗ. ಇನ್ನು ನಾನು ನಿಮ್ಮ ಈ ದೊಡ್ಡ ಮಾವ ಮತ್ತು ನಿಮ್ಮ ಸಣ್ಣ ಮಾವ ಎಲ್ಲಾರು ಈ ಮನ್ಯಾಗ ಇರ್ತಿದ್ವಿ. ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ನಿಮ್ಮ ಮಾವ ಬ್ಯಾರೆ ಆದ್ರು ನೋಡು. ಬ್ಯಾರೆ ಆದ್ರಂದ್ರೆ ಜಗಳ ಮಾಡ್ಕೊಂಡೇನಲ್ಲ, ಅವಂಗ ಅಲ್ಲೇ ಜೀವನ ಚಲೋ ಅನ್ನಿಸ್ತಾ. ಇಲ್ಲೇನು ಪಾಪ ಓದಿದ್ನಲ್ಲ, ಹಂಗಾಗಿ ಅಲ್ಲೇ ಕೆಲಸ ಮಾಡ್ಕೊಂಡಿರ್ತೇನೆ ದೊಡವ, ನಿಂಗೆ ಯಾವಾಗ ಯಾವಾಗ ಆಕೈತಿ ಬಂದು ಹೋಗಿ ಮಾಡ್ತಿರು ಅಂತಿದ್ದ. ಹಾಗಾಗಿ ನಾನು ನಿಮ್ಮ ಮಾವ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇರ್ತಿದ್ವಿ. ಪಾಪ ಇವು ಅದ ಹೊಸದಾಗಿ ಮದುವೆ ಆಗಿದ್ವಲ್ಲ, ಅದ್ರ ಬೇರೆ ಈ ಮನಿ ಒಂದಿಟ ಸಣ್ಣದಾಕೈತ್ವ, ಹಾಗಾಗಿ ಎಲ್ಲ ಸೇರೆ ಸರಿ ಬಿಡು ಅಂತಂದೇಳಿ ಅವ್ರು ಆ ಕಡೆ ಹೋದ್ರು, ಇವ್ರು ಇಲ್ಲಿ ಉಳಿದ್ರು. ಎಷ್ಟು ಅಂದ್ರೆ ಇದು ನಮ್ದು ಆಸ್ತಿ ಅಲ್ಲ, ಮತ್ತು ಅದ್ರ ಬೇರೆ ನಾವು ಹಿರಿಯರು ಎಲ್ಲರೂ ಸೇರಿ ಕೂಡಿ ಬಾಳಿದ ಮನಿ ಇಲ್ಲೇ ಉಳ್ಕೊಂಡ್ವೆವ. ಇದು ಭಾಳ ಹಳೆ ಮನಿ ಅನ್ಸಂಗೆ ಇಲ್ಲ ನೋಡ್ರಿ ಅಜ್ಜಿ. ಇಲ್ವಾ, ಈಗ ಇತ್ತೀಚೆಗೆ ಒಂದು ಈ ಎಂಟತ್ತು ವರ್ಷದಿಂದ ನನ್ನ ಮಗ ಇದನ್ನಿಷ್ಟು ಅದೆಂತದ ಮತ್ತೆ ಇನ್ನೊಮ್ಮೆ ಸರಿ ಮಾಡ್ಸಿದ್ ನಾವ ಮನಿನ, ರಿನೋವೇಷನ್ ಮಾಡ್ಸಿದ್ರೇನ್ರಿ? ಹ್ಞೂನ್ವ, ಅಲ್ಲಲ್ಲಲ್ಲೇ ಒಂದಿಟ್ಟು ಬಾಗ್ಲ ಕಿಟಕಿ ಗೋಡಿ ಎಲ್ಲ ಕಿತ್ ಕಿತ್ತು ಏನೋ ಈಗಿಂದ ಇದಕ್ಕೆ ತಕ್ಕಂಗ ಮಾಡಿಸ್ತೇನೆ ಅಂತ ಹೇಳಿ ಮಾಡ್ಸಿದ್ನವ. ಮತ್ತೆ ಇವನ್ನೆಲ್ಲನಾರ ಏನೋ ಕೆಂಪುಗ ಅವಾಗಿನ ಕಾಲದ ಬರ್ತಿದ್ದಲ್ಲವ, ಕೆಂಪಂದು ಸಿಮೆಂಟ್ ಹಾಕಿ ಮ್ಯಾಲೆ ಬಣ್ಣ ಹಚ್ತಿದ್ರು. ಕೆಂಪನ್ ಸಿಮೆಂಟ್ ಅಲ್ಲ, ಸಿಮೆಂಟಿನ ಮೇಲೆ ಬಣ್ಣ ಹಚ್ಚಿ ಅದೇನ ಮಾಡ್ತಿದ್ರವ. ಅದಕ್ಕೇನ ಅಂತಾರ ತಡಿವ ಹೇಳ್ತಾನೆ. ಅದಕ್ಕೆ ರೀ ರೆಡ್ ಆಕ್ಸೈಡ್ ಅಂತಾರ್ರಿ ಅಜ್ಜಿ. ಹಾ ಹ್ಞೂನ್ವ, ಅದು ಹಾಕಿದ್ರ ಅವಾಗ ನನ್ನ ಮಗ ಇನ್ನೂ ಸಣ್ಣವಿದ್ದ, ಬರ್ತಾ ಬರ್ತಾ ಈಗಿನ ಕಾಲಕ್ಕೆ ತಕ್ಕಂಗ ಅಂತೇಳಿ ಇಂಥವು ಬಿಳೆ ಕಲ್ಲು ಹಾಕ್ಯಾರ ನೋಡು. ಏನ್ ಬಿಳೆ ಕಲ್ಲ ಏನವ, ಇಟ್ಕು ಪಟ್ಕು ಒರ್ಸ್ಕೊಂತನ ಕುಂದ್ರಬೇಕು. ಮನಿ ತುಂಬಾ ಗಲೀಜಾದ್ರೆ ಎದ್ದು ಹೊಡಿತತ್ ನೋಡು. ಒಂದ ಒಂದ್ ಕೂದ್ಲು ಬಿದ್ರು ಸಹಿತ ಕಾಣ್ತತ್ ನೋಡು. ಹೌದ್ರಿ ಅಜ್ಜಿ, ಈ ಬಿಳೆ ಕಲ್ಲ ಅಂತ ಖರೆ ನೋಡಕ್ ಚಂದ ಕಾಣಿಸ್ತಾವ, ಆದ್ರ ಬಾಳ ಗಲೀಜಾಗ್ಬಿಡ್ತಾವ್ರಿ. ಹಾಗ್ಲಿ ಮುಗ್ಲಿ ಸ್ವಚ್ಛ ಮಾಡ್ಕೊಂತಿರ್ಬೇಕು. ಆದ್ರೂ ನಿಮ್ಮ ಮನಿ ನನಗೆ ಭಾರಿ ಮನ್ಸಿಗೆ ಬಂತ್ ಬಿಡುವ. ನಿಮ್ಮ ಅಪ್ಪಾರ ಭಾರಿ ಮಸ್ತ್ ಕಟ್ಸಾರ ನೋಡು ಅಂತ ಮನಿ ಇದ್ರ ಅಂತ ಮನ್ಯಾಗ ಇರ್ಬೇಕು ನೋಡು. ಏನ್ ಮಾಡ್ಬೇಕ್ರಿ ಅಜ್ಜಿ, ನಮ್ಮ ಮಮ್ಮಿನ ಸರಿ ಇಲ್ಲಲ್ಲ ತಗೊಂಡ್ ಏನ್ ಮಾಡೋದು, ಹೌದಲ್ರಿ? ಅದೇನ ಅಂತಾರಲ್ಲ, ಮಂದಿ ಬಾಳಿದ್ರ ಮನಿ ಸಣ್ಣದಿರ್ತತಂತ, ದೊಡ್ಡ ಮನ್ಯಾಗ ಸ್ವಲ್ಪ ಮಂದಿ ಇರ್ತಾರಂತ. ಹಂಗೂ ಆತು ಮತ್ ಹಿಂಗೂ ಅಂತಾರವ, ಎಷ್ಟ್ ದೊಡ್ಡ ಮನಿ ಇರ್ತತಿ ಅಷ್ಟ್ ಮನಸ್ಸು ಸಣ್ಣದಿರ್ತತಿ, ಮತ್ತ ಮನಿ ಎಷ್ಟು ಸಣ್ಣದಿರ್ತತಿ ನೋಡು, ಆ ಮನ್ಯಾಗಿನ ಮಂದಿದ ಮನಸ್ಸು ಬಾಳ ದೊಡ್ಡದಿರ್ತತಂತವ. ಹಂಗ ಹೇಳ್ಕೊಂತೋದ್ರ ಹಂಗ ಬರ್ತಾವ. ನಿಮ್ ಮನ್ಯಾಗ ನಿಮ್ಮ ಮಮ್ಮಿ ಒಂದ ಬಿಡು ಹಂಗಿರೋದು, ಅದು ಬಿಟ್ರೆ ಮತ್ತಿನ್ನೇನು, ಹೌದಲ್ಲ ಪ್ರೀತಿ? ಆದ್ರೂ ರೀ ಅಜ್ಜಿ, ನಮ್ಮ ಮನಿಗ ನಮ್ಮ ಅಣ್ಣ ಪಾಪ ಬ್ಯಾರೆ ಹೋಗಿನ ಈಗಾಗ್ಲೇ ಎಷ್ಟು ವರ್ಷ ಆತು. ನಮ್ಮ ಮಮ್ಮಿಗ ಅವನ ಮೇಲೆ ಒಂದಿಟ್ಟು ಪ್ರೀತಿ ಅನ್ನೋದೇ ಇಲ್ರಿ. ಹಡ್ದ ತಾಯಿಗ ಅವ್ರವ್ರ ಮಕ್ಳ ಮೇಲೆ ಪ್ರೀತಿ ಇದ್ದೇ ಇರ್ತೈತವ, ಹಂಗನ್ನಕ್ ಹೋಗ್ಬಾರ್ದು. ಆದ್ರೂ ಅದಕ್ಕ ನಮ್ಮ ಮಮ್ಮಿ ಅಲ್ಲಿ ಬಿಡ್ರಿ ಅಜ್ಜಿ, ಆಕಿ ಒಂಥರ ಬೆರ್ನಾದಾಳ ನಮ್ಮ ಮನ್ಯಾಗ. ಹಂಗಲ್ವಾ, ಆಕಿಗೂ ಕಳ್ಳ ಅನ್ನೋದು ಇರ್ತೈತಿ, ಆದ್ರ ಆಕಿ ಒಂಥರ ವಿಚಿತ್ರ ಅದಾಳ, ಸರಿ ಅದು ತಪ್ಪು ಅದು ತಿಳ್ಕೊಳವಲ್ಲಾಗಳ. ಅದರ ಅಜ್ಜಿ, ಹೆಂಗಾರ ಮಾಡಿ ನಮ್ಮ ಮಮ್ಮಿನ ಸರಿ ದಾರಿ ತರ್ಬೇಕು ನೋಡ್ರಿ. ಏನ್ ಮಾಡ್ದೆ ನನಗೂ ತಿಳಿವಲ್ದಾಗೈತಿ. ಎಲ್ಲಾನು ಕಾಲನ ಉತ್ತರ ಕೊಡ್ತೈತ್ವ, ತಲೆ ಕೆಡ್ಸ್ಕೊಬೇಡ ಬಾ. ಸ್ವಲ್ಪ ಸಮಯದ ನಂತರ ಪ್ರೀತಿ, ಜ್ಯೂಸ್ ಹೆಂಗಾಗಿತ್ತ? ಜ್ಯೂಸು ಒಳ್ಳೆ ಬಾರಿ ಮಸ್ತ್ ಮಾಡಿದ್ರಿ ಅತ್ತಿ. ಅತ್ತಿರಿ, ನೀವ್ ಯಾಕ ಒಂದು ದೊಡ್ಡ ಜ್ಯೂಸಿನ ಸ್ಟಾಲ್ ತೆಗಿಬಾರ್ದ್ರಿ? ಏನೋ ಜ್ಯೂಸಿನ ಸ್ಟಾಲ? ಹ್ಞೂ ರೀ ಅತ್ತಿ, ನೀವು ಅಡ್ಗಿನೂ ಭಾಳ ಚಲೋ ಮಾಡ್ತೀರಿ, ಜ್ಯೂಸು ಚಲೋ ಮಾಡ್ತೀರಿ, ಮತ್ತೆ ನೀವು ಯಾಕೆ ಹೋಟೆಲ್ ತೆಗಿಬಾರ್ದು? ಯಾವ ಪ್ರೀತಿ, ಆಕಿ ಪಾಪ ಮನಿ ನಡ್ಸ್ಕೊಂಡು ಮನ್ಯಾಗಿನ ಸೊಸಿ ಆಗದಾಳ, ನೀ ಏನವ ಏನಾರ ಐಡಿಯಾ ಹೇಳ್ಕೊಡಕತ್ತಿಯಲ್ಲ ಆಕಿಗ, ಅದ್ರಾಗೇನ್ ತಪ್ಪೈತ್ರಿ ಅಜ್ಜಿ? ಇಲ್ವಾ ಬೇಡ, ಆಕಿನೂ ಚಂದಾಗಿ ಮನ್ಯಾಗ ಆರಾಮದಾಳ, ನಮ್ಗೇನ್ ಕಮ್ಮಿ ಆಗೈತಿ ಹೇಳಿ ನೋಡೋಣ. ಪಾಪ ಆಕಿಗೂ ಇನ್ಯಾಡು ಗಂಡು ಹುಡುಗರು ಅದಾವು, ಮದುವೆ ಮಾಡಿಲ್ಲ ಅಂದ್ರ ಸೊಸೆಂದ್ರ ಬರ್ತಾರ, ಆಕಿನೂ ಕಾಲ್ ಮೇಲೆ ಕಾಲ್ ಹಾಕೊಂಡು ಆರಾಮಾಗಿ ಕುಂತ್ ತಿನ್ಬೋದು ಅವಾಗ. ಅತ್ತಿರಿ ಏನ್ವಾ ಅದು ಪ್ರೀತಿ ಹೇಳ್ದಂಗ ನಾನು ಒಂದು ಹೋಟೆಲ್ ತೆಗಿಲೇನ್ರಿ? ಹೋಗ ಹೋಗ, ಹೋಟೆಲ್ ತೆಗೆದು ಏನ್ ಮಾಡಕಿ? ಚಂದಾಗಿ ಮನ್ಯಾಗಿನ ಮಂದಿಗೆ ಬೇಸ್ ಹಾಕು, ಅದಕ್ಕಿಂತ ಬೇರೆ ಇನ್ನೇನೈತೆ ಹೇಳ. ಅಷ್ಟಕ್ಕೂ ನಿನಗೇನ್ ಕಮ್ಮಿ ಆಗೈತವಾ ಮನ್ಯಾಗ? ಹಂಗಲ್ರಿ ಅತ್ತಿ, ಈಗಿನ ಕಾಲದಾಗ ಹೆಣ್ಮಕ್ಳು ದುಡಿಬೇಕಂತಾರ್ರಿ, ಬರೀ ಮನಿ ಕೆಲಸ ಮಾಡ್ಕೊಂತಿದ್ರ ನನಗೆ ಇಷ್ಟನ ಆಗಲ್ರಿ ಅತ್ತಿ. ಯವ್ವ ನೀ ಏನ ಮನ್ಯಾಗ ಕಮ್ಮಿ ದುಡಿತೇನ? ಹೋಗ್ರಿ ಅತ್ತಿ, ಯಾವ ನೋಡಿದ್ರು ನಿಮ್ಮಗ ಮನ್ಯಾಗ ಖಾಲಿ ಬಿದ್ದಿರ್ತಿ, ದಂಡ ಪಿಂಡ ದಂಡ ಪಿಂಡ ಅಂತಿರ್ತಾರ. ಅದಕ್ಕೆ ಅವಾಗಿಂದನು ನನ್ನ ತಲೆಗ ಏನಾರ ಮಾಡ್ಬೇಕು ಏನಾರ ಮಾಡ್ಬೇಕು ಅಂತ ಬರ್ತಿತ್ತ, ಆದ್ರೂ ಹೆದರಿಕೆ ಆಗಿ ಸುಮ್ಕಿರ್ತಿದ್ದೆ. ಇವತ್ತು ಪ್ರೀತಿ ಹೇಳಿದ್ಲಲ್ರಿ, ನಂಗೂ ಖರೆ ಅನ್ಸಾತೈತ್ರಿ ಅತ್ತಿ, ಪ್ಲೀಸ್ ರೀ. ಏನ ನನ್ನ ಮಗ ನಿನಗೆ ಹಂಗನ್ನ? ಅಯ್ಯೋ ಸುಮ್ನಿರಿ ಅತ್ತಿ, ಜೋರ್ ಬಾಯಿ ಮಾಡ್ಬೇಡ್ರಿ, ಕೇಳಿಸ್ಕೊಂಡ್ರೆ ಬೈದ ಬಿಡ್ತಾರವ್ರು. ಹೋಗ ಹುಡ್ಗಿ ನೋಡ್ವಾ, ನಂಗ ಹಿಂಗೆಲ್ಲ ಹೆಣ್ಮಕ್ಳಿಗ ಹಿನಾಯವಾಗಿ ಮಾತಾಡೋದು ಇಷ್ಟ ಆಗಂಗಿಲ್ಲ. ಯಾಕ ನಾನು ಈ ಮನ್ಯಾಗ ಕೆಲಸ ಮಾಡ್ಕೊಂಡಕ್ಕೆ ಇದ್ದಕ್ಕೆಲ್ಲನ ನಾನು ಏನ್ ದಂಡ ಪಿಂಡಿಗೆ ಬಿದ್ದಿದ್ದೆ? ನಿಮ್ಮ ಒಂದ್ ದಿವ್ಸಕ್ಕೂ ಹಂಗಂದಿಲ್ ಬಿಡುವ, ಇವನ್ಗೆ ಯಾಕೆ ಬಂದೈತೆ? ತಡಿ ಮಾಡ್ತೇನೆ ಅವ್ನಿಗೆ. ರಾಜಪ್ಪ, ಏ ರಾಜಪ್ಪ ಬಾಯ್ಲೆ. ಅಯ್ಯೋ ಸುಮ್ನಿರ್ರಿ ಅತ್ತಿ, ಕರಿಬೇಡ್ರಿ, ಮತ್ತು ನೋಡ್ರಿ ನನ್ಗ ನಿಮ್ಮ ಮಗ ಜಗಳ ಹಚ್ಕೊಟ್ಟಂಗ ಆಕೇತ್ ನೀವ. ಇಲ್ವಾ ಇಂಥ ವಿಷಯಕ್ಕೆಲ್ಲ ನಾನು ಅವನಿಗ ಸೊಪ್ಪು ಹಾಕಂಗಿಲ್ಲ. ಹೆಣ್ಮಕ್ಳಂದ್ರ ಮರ್ಯಾದೆ ಕೊಡೋದ್ ಕಲ್ಸೇನಿ, ಹಿಂಗ್ ಮರ್ಯಾದೆ ತೆಗೆದಲ್ಲ. ಅದು ನೀನಾರ ಆಗಿರ್ಲಿ ನಾನಾರ ಆಗಿರ್ಲಿ, ಕೊನಿಗ ನಿನ್ ಮಗಳರ ಆಗಿರ್ಲಿ. ಏ ರಾಜಪ್ಪ ಬಾರ ಇಲ್ಲೇ, ಎಲ್ಲದಿದಿ?
ಯಪ್ಪ ಸತೀಶ, ನಿಮ್ಮ ಅಜ್ಜಿ ಯಾಕ ಒದ್ರಾಕತ್ತಾಳಪ್ಪ? ದೊಡಪ್ಪ, ಆ ಅಜ್ಜಿ ಕೂಗಾಕತ್ತಿದ್ ನೋಡಿದ್ರ ಯಾಕ ಸಿಟ್ಟಿಲೆ ಕರ್ದಂಗೆ ಕಾಣಿಸತ್ತೈತಿ ನಂಗಂತ್ರು. ಹೌದು ಮಾರಯ್ಯ, ನಂಗೂ ಹಂಗ ಹೆದರಿಕೆ ಬರತೈತಿ. ಏನೇನಪ್ಪ?
ಯಪ್ಪ ಬರ್ತೀಯ ನಾನ ಬರ್ಲೇ ಅಲ್ಲೇ? ಆತ ಅಜ್ಜಿ, ಇವತ್ತ ನಿಮ್ಮ ಮಗುಗೂ ನಂಗೂ ಅದೇನ ಅಂತಾರಲ್ಲ ಪೇಪರ್ನ್ಯಾಗ ಹಾಳಿ ಒಳಗೇನ ಬರ್ದ್ ಕೊಡ್ತಾರಂತಲ್ಲ ದೂರ್ ಮಾಡಕ, ಅದನ್ನ ಮಾಡಿಸ್ತಿರ್ ತಗೋರಿ. ಏನಾದ ಏನಾರ ಮಾತಾಡಕತ್ತಿತ್ವ ಇದು ಹುಡುಗಿ ಅಂತರು, ತಲೆಗಿಲಿ ಸರಿ ಐತಿಲ್ಲ ನಿಂದ, ಸ್ವಲ್ಪ ಬಾಯ್ ಮುಚ್ಕೊಂಡು ಸುಮ್ನಿರು. ಅದೇನ್ ಮಾಡಿಸ್ತಾರ ಪೇಪರ್ನ್ಯಾಗ ನಿನಗ ನಿನ್ ಗಂಡಗ?
ಅತ್ತಿರಿ, ಅದು ಡಿವೋರ್ಸ್ ಅಂತಾರ್ರಿ ಅದಕ್ಕೆ. ಹ್ಮ್ ನೋಡುವ, ಅದ ಗಂಡ ಹೆಂಡತಿನ ದೂರ ಮಾಡ್ತಾರೋದಲ್ಲ? ಹ್ಞೂ ರೀ ಅತ್ತಿ, ಡಿವೋರ್ಸ್ ಅಂದ್ರೆ ಗಂಡ ಹೆಂಡತಿನ ದೂರ ಮಾಡೋದ್ರಿ. ಪ್ರೀತಿ, ಸುಮ್ಮನಿರುವ, ನೀ ಏನಾರ ಹೇಳಕ್ಕೆ ಹೆದರ್ಸ್ಬೇಡ. ಅತ್ತಿರಿ, ಅಕ್ಕಿ ಹೇಳಿದ್ರಾಗಾರ ಏನ್ ತಪ್ಪೈತ್ರಿ? ಗಿಬಾಸ್ ಮಾಡ್ತಾರಂತ.
ಏನ್ ಬೇವಾ, ಯಾಕಂಗ್ ಕೂಗಾಕತ್ತಿದಿ?
ಆತಿವತ್ತ ನನ್ ಕತಿ. ಈ ಕಡೆ ಬಾರಲ್ಲ ರಾಧಾ. ಅಲ್ಲ, ನನ್ ಸೊಸಿಗೆ ಏನಂದಿದ್ದಿ ನೀನು?
ನಾನ್ ಬೇವಾ, ನಾ ಏನಂದೇನ್ ಬೇ? ಆಕಿಗೆ ಒಂದ್ ಮಾತರ ಏನಾರ ಅಂದೇನ ಕೇಳು.
ನೀ ಅನ್ಲಾರ್ದಂಗ ಆಕಿ ಹೇಳ್ಬಿಡ್ತಾಳನ? ಏನಂದಿ ಖರೆ ಹೇಳ.
ರಾಧಾ, ಯಾಕೆ ಸುಳ್ಳ ಸುಳ್ಳ ಹೇಳಿಯ ಅವ್ವನ್ ಮುಂದ? ಯಾಕ ತಾಯಿ ಮಗ್ಗ ನಡುವ ಜಗಳ ಹಚ್ಚಿ ಕುಣ್ತಾ ನೋಡಕ್ ಇಷ್ಟ ನಿನಗ? ಏನ್ ಬಂದತ ನಿನಗ? ಎಷ್ಟೊಂದು ಬಂಗಾರದ ಬಂಗಾರದ ಗಿಣಿ ನೋಡ್ಕೊಂಡಂಗ್ ನೋಡ್ಕೊಂಡಿದ್ನಲ್ಲ ನಿನಗ. ಯವ್ವ ಕರೆ ಬೇ, ನಾ ಏನು ಅಂದೇ ಇಲ್ಲಕೀಗ. ಈ ಅಲ್ಲಿಂದ ಕಲ್ತಾಳೆ ನಾ ಸುಳ್ಳು ಹೇಳ ಬುದ್ಧಿ? ಯಾಕ ರಾಧಾ, ಏನಾಗೈತಿ? ಎಂತ ಚಲೋ ಇದ್ದಲ್ಲವ, ಈಗ ಈ ವಯಸ್ಸಿನ ಕಾಲದಾಗ ಈ ನಮ್ನಿ ಸುಳ್ಳು ಹೇಳ ಕಲ್ತಲ್ಲ?
ಇಲ್ರಿ, ನಾ ಏನು ಹೇಳಿಲ್ಲ.
ಹ್ಞೂ, ನೀ ಹೇಳಾರ್ದಂಗ ಅವ್ವ ನನಗ ಸಿಟ್ ಮಾಡಿ ಕರಿತಾಳನ. ಭಾರಿ ಅದು ತಗೋರಾದ ನೀನು.
ಅಪ್ಪ, ಒಂದಿಟ್ಟು ನಿನ್ ಬಾಯಿಗ ಬೀಗ ಹಾಕ.
ಮತ್ ಏನ್ ಬೇ, ಏನು ಮಾಡ್ಲಾರ್ದಂಗ ಸುಳ್ಳ ಸುಳ್ಳ ಅಪವಾದ ಹಾಕಿದ್ರ ನಾನಾರ ಏನ್ ಮಾಡ್ಲಿ? ಕರೆಗೂ ಬೇ, ನಾ ಏನು ಅಂದೇ ಇಲ್ಲ.
ಹೌದಾ? ಮತ್ತಕಿ ಮನ್ಯಾಗ ಖಾಲಿ ಪುಕ್ಕಟ್ಟು ಕುತ್ಕೊಂಡ್ ತಿಂತಾಳ, ದಂಡ ಪಿಂಡ, ಹೊರ ಕೆಲಸ ಮಾಡಂಗಿಲ್ಲ, ಹಂಗ ಹಿಂಗ ಅಂತ ಅಂದೋರ್ ಯಾರು?
ಯವ್ವ, ಯಾವಾಗ ಹಂಗ ತಮಾಷೆಗೆ ಹೇಳಿದ್ದು, ಅದನ್ನ ಈಗ ಈಕಿ ಇಷ್ಟು ದೊಡ್ಡದು ಮಾಡ್ತಾಳ ಅಂತ ಗೊತ್ತಿರ್ಲಿಲ್ವಾ ಯವ್ವ? ಮಾಡ್ತೀನಿ ಬಾರ ಅದ ನಿನಗ, ಆಮೇಲೆ ನನ್ನ ಕೈಗ ಸಿಗ್ತಿದಿ.
ಏಯ್ ಸುಮ್ನಿರ ಸಾಕು. ನನ್ನ ಎದ್ರಿಗ ಈ ನಮ್ನಿ ಆಕಿಗೆ ಬೈತಿದ್ದಿ, ಇನ್ ನಾನು ಇಲ್ದಾಗ ಎಷ್ಟು ಕಾಟ ಕೊಟ್ಟಿರ್ಲಿಕ್ಕಿಲ್ಲ ಆಕಿಗ. ಆ ತಡಿ, ನಿನಗೆ ಬುದ್ಧಿ ಕಲಿಸ್ಬೇಕಂದ್ರ ಅಕ್ಕಿನೂ ನನ್ನ ಜೋಡಿ ಕರ್ಕೊಂಡ ಹೋಗ್ಬಿಡ್ತೇನಲ್ಲಿ.
ಯವ್ವ, ಹಂಗ್ ಮಾಡ್ಗಿದಿ ಬೇ, ನಮ್ಗೆ ಹೊಟ್ಟಿಗ ತಣ್ಣೀರ್ ಬಟ್ಟಿನ ಗತಿ.
ಹೌದಲ್ಲ? ಆಕಿ ಇಲ್ಲ ಅಂದ್ರೆ ಒಂದ್ ದಿವ್ಸ ಏನೇನ್ ಆಕೈತಿ ನೋಡುವಂತಿ ನೀನು. ಮುಂಜಾನೆ ಎದ್ದು ಕೂಡ್ಲೆ ಚಾ ಮಾಡ್ಕೊಡೋರು ಇರಂಗಿಲ್ಲ, ನಾಷ್ಟಕ ಅದ ನಿನ್ನ ಹೊಟ್ಟಿಗ ಬಡಿಯೋರಿರಲ್ಲ ಏನು. ಹೊಟ್ಟಿ ಹಸಿತಿರ್ತತಿ, ಹಂಗ ಕುಂದ್ರುವಂತೆ ಅಲ್ಲಿ ಕುಂತಲ್ಲೇ ನಿಂತಲ್ಲೇ ಎಲ್ಲ ನೀರ್ ತಂದ್ಕೊಡು, ಚಾ ತಂದ್ಕೊಡು, ಒಂದ್ ದಿನಕ್ಕೆ ಒಂದ್ ಇಪ್ಪತ್ತು ಸರಿ ಅಡ್ಡಾಡಿಸ್ತೀಯ ಹುಡುಗಿಗ. ಮತ್ತ ನಿನ್ ಮೈ ಮೇಲೆ ನರ್ಬಿ ಯಾರು ಒಗಿತಾರ? ಅಕ್ಕಿ ಒಗಿತಾಳೆ, ನಿನ್ನೊಬ್ಬಕಿನ ಯಾರು ಕರ್ಕೊಂಬಂದ್ ಒಗ್ಯಾಕ ಹಚ್ಚಿಯ? ಈಗ ಅದೆಲ್ಲ ಬ್ಯಾಡ್ ಪಾತಮ್ಮ. ಈಗ ನಾನು ಅಕ್ಕಿನ ನನ್ನ ಜೋಡಿ ಕರ್ಕೊಂಡು ಹೋಗ್ತೇನೆ. ಒಂದ್ ತಿಂಗಳು, ಒಂದ್ ತಿಂಗಳು ಬೇಡ, ಒಂದ್ ವಾರ ಮೇಂಟೈನ್ ಮಾಡಿ ಸಾಕು.
ಯವ್ವ, ನಾ ಏನ್ ಮಾಡ್ಲಿ ಬೇ? ಆಕಿ ಇಲ್ಲಿಲ್ಲ ಅಂದ್ರೆ ಮನಿ ಕೆಲಸ ಮಾಡೋರು ಯಾರು ಬೇ?
ಆಳ್ ಹಚ್ಚಿ ದುಡ್ಸ್ಕೊಪ, ನಿನಗೆ ಯಾರು ಬೇಡ ಅಂತಾರ?
ಯವ್ವ, ಆಳ್ ಹಚ್ಚಿದ್ರೆ ರೊಕ್ಕ ಭಾಳ ಹೋಗಂಗಿಲ್ಲ ಏನ್ ಬೇ?
ಪಾಪ ನಿನ್ ಹೆಂಡತಿ ಮನ್ಯಾಗ ಖಾಲಿ ಪುಕ್ಕಟ್ ಕುಂತಿರ್ತಾಳ, ದಂಡ ಪಿಂಡ ಪಾಪ, ಹೌದಲ್ಲ? ಅದಕ್ಕೆ ಅಲ್ಲೇ ಇಲ್ಲಿ ಕುಂದ್ರದೇನೋ ಅಲ್ಲಿ ಕರ್ಕೊಂಡು ಹೋಗ್ತೇನೆ ತಗೋ.
ಯವ್ವ ಬ್ಯಾಡ್ ಬೇ.
ಅದೇನೋ ಅನ್ನಕತ್ತಿದ್ದಲ್ಲಪ್ಪ, ರೊಕ್ಕ ಭಾಳ ಹೋಕೈತೆ ಅಂತೇಳಿ. ರೊಕ್ಕ ಭಾಳ ಹೋದ್ರೂ ಚಿಂತಿಲ್ಲ, ಕೆಲ್ಸಕ್ಕೆ ಇಟ್ಕೋಪ ನೀನು. ಅತ್ತಿರಿ, ಏ ಸುಮ್ನಿರು ನೀನು. ಯವ್ವ ಪ್ರೀತಿ, ಏನು ಇದು? ಅಯ್ಯೋ ನಾ ಏನ್ ಮಾಡ್ಲಿ ರೀ ಅತ್ತಿ, ನನ್ಕಿಂತ ಚೆನ್ನಾಗಿ ನಿಮ್ಗ ಗೊತ್ತು ಗುಂಡಾನಿ ಅಜ್ಜಿ ಬಗ್ಗೆ. ಯಾವ ತಪ್ಪು ಕ್ಷಮಿಸಂಗಿಲ್ರಿ ಅವ್ರು. ತಪ್ಪು ಕ್ಷಮಿಸ್ತಾರ, ಆದ್ರ ತಪ್ಪ ಆತಂತ ಅಂದ್ರ ಮಾತ್ರ ಅವ್ರನ್ನ ಬುದ್ಧಿ ಕಲ್ಸೊರ್ತು ಬಿಡೋಂಗಿಲ್ಲ. ನೀವು ಸುಮ್ಮನಿರ್ರಿ ಅತ್ತಿ, ಎಲ್ಲ ಸರಿ ಮಾಡಿ ಕೈ ಬಿಡ್ತಾರ ಅವ್ರು. ನನ್ಕಿಂತ ಜಾಸ್ತಿ ನಿಮಗೆ ಅವ್ರ ಮೇಲೆ ನಂಬಿಕೆ ಇರ್ಬೇಕು, ಹೌದಲ್ಲ? ಹಾ, ನಮ್ಮತ್ತೆ ಅಂದ್ರ ಒಂಥರ ವೀರ ವೀರ ಮಹಿಳೆ, ವೀರ ವನಿತೆ, ಹೌದಲ್ರಿ? ನೀವು ಅವ್ರಂಗ ಆಗ್ಬೇಕ್ರಿ. ಹಾ, ಇದು ಒಪ್ಪ ಮಾತು ನೋಡ್ಸೀತಾ, ನಾನು ನಮ್ಮ ಅತ್ತೆ ಹಂಗ ಆಗ್ಬೇಕು. ಹೌದ್ರಿ ಅತ್ತಿ? ನೋಡ್ರಿ ನನಗೆ ಹೆಂಗ್ ಮಾತಾಡ್ತಾರ ಇವ್ರು, ನಾನು ನಿಮ್ ಜೊತೆನ ಬರ್ತೇನ್ರಿ. ಹೌದಲ್ಲ? ಮನ್ಯಾಗ ಇಷ್ಟೆಲ್ಲ ಕೆಲಸ ಮಾಡಿನೂ ನಿನಗ ದಂಡ ಪಿಂಡ ಅನ್ನಲ್ಲ ಅವನ. ಹ್ಞೂನ್ರಿ ಅತ್ತಿ.
ಏ ಏ ಯಾಕ ರಾಧಾ, ಏನೋ ಅಂತಾರಲ್ಲ, ಉಣ್ಲಿಲ್ಲ ತಿನ್ಲಿಲ್ಲ ಅದೇನೋ ಬಂದ್ ಹಣಿಗ್ ಬಡಿತಂತ, ಹಂಗಾತಿ ನನ್ ಕತಿ.
ರೀ, ಅದ ಕೆಲ್ಸಕ್ಕೆ ಇಟ್ಕೊಂಡ್ಬಿಡ್ರಲ್ರಿ ಒಂದ್ ತಿಂಗಳು. ನಂಗೂ ಮನ್ಯಾಗ ಮಾಡಿ ಮಾಡಿ ಬ್ಯಾಸರ ಆಗಿರ್ತತ, ಯಾರು ಒಬ್ಬಕಿನ ಕರ್ಸಿ ಕೆಲ್ಸಕ್ಕೆ ಇಟ್ಕೊಂಡ್ಬಿಡ್ರಿ. ನಾನು ಅಲ್ಲಿ ಹೋಗಿ ಅತ್ತಿ ಜೊತೆಗೆ ಆರಾಮ್ ಇದ್ ಬರ್ತೇನೆ. ಸುಮ್ಮನೆ ಇರಂಗಿಲ್ರಿಪ್ಪ. ಅಲ್ಲಿ ಹೋಗಿ ಅತ್ತಿ ಹೋಳ್ಗಿ ಹೆಂಗ್ ಮಾಡ್ತಾರ, ಬಿಳಿ ಹೋಳ್ಗಿ ಹೆಂಗ್ ಮಾಡ್ತಾರ, ಅವೆಲ್ಲ ಅದಾವಲ್ಲ, ಕಲ್ಕೊಂಬರ್ತೇನ್ರಿ. ಇಲ್ಲಾದ್ರ ನಂಗೆ ಟೈಮ್ ಸಿಗಂಗಿಲ್ಲ, ಬರೀ ಮನ್ಯಾಗಿನ ಚಾಕ್ರಿನ ಮಾಡ್ಬೇಕು. ಅಲ್ಲಿ ಹೋದ್ರ ಎಲ್ಲ ಚಾಕ್ರಿ ಮಾಡಕ್ ಇರ್ತಾರ. ನಾನು ಒಂದ್ ಇಟ್ಟಿಟ್ಟು ಅತ್ತಿ ಕಡೆಗ ಏನೇನ್ ಮಾಡೋದು ಹೋಳ್ಗಿ ಸ್ಪೆಷಲ್ ಸ್ಪೆಷಲ್ ಐಟಮ್ ಮಾಡ್ಕೊಂಡು ಅದ್ ಕಲ್ತ್ ಬರ್ತೇನ್ರಿ.
ಏ ಬಾಯಿ ಮುಚ್ಚ,
ಅತ್ತಿರಿ, ನಾನು ನಿಮ್ ಜೋಡಿನ ಬರ್ತೇನ್ರಿಪ್ಪ, ಯಾರು ಒಂದ್ ಆಳ್ ತಂದಿಡ್ರಿ.
ಯವ್ವ, ಆಳಿಗ್ ರೊಕ್ಕ ಭಾಳ ಹೋಕೇತ್ ಬೇ.
ಹೌದಾಪ, ಎಷ್ಟು ಹೊಕ್ಕೆ ಒಂದಿಟ್ ಲೆಕ್ಕ ಹಾಕ್ತೀಯಾ?
ಈಗ ಅಡ್ಗೆ ಮಾಡಕ ಒಂದ್ ಎರಡ್ ಮೂರ್ ಸಾವಿರ ಕೇಳಲ್ಲ, ಕಮ್ಮಿ ಕಮ್ಮಿ ಅಂದ್ರು.
ಪ್ರೀತಿ, ಇವ ಯಾವ್ದಾದ್ ಲೆಕ್ಕ ಹೇಳ್ತಾ ನೋಡು, ಅದಿಷ್ಟು ನೀನು ಬಾಯಟ್ ಹೊಡ್ಕೋವ, ಅಂದ್ರ ನೆನ್ಪಿಟ್ಕೋ, ಕೊನಿಗ ಎಲ್ಲ ಲೆಕ್ಕ ಮಾಡೋಣಂತ. ಹ್ಞೂ ಅಜ್ಜಿ. ಏ ನೀ ಬಾಳ ನಿಂತು ತಲೆ ಕೆಡ್ಸ್ಕೊಬೇಡವಾ, ಕುಂದ್ರುವ. ಮೊದ್ಲ ನಿನಗ ಹಾರ್ಟಿನ ಪ್ರಾಬ್ಲಮ್ ಐತಿ, ಆರಾಮ್ ತಗೋಬಾ ಹುಡುಗಿ. ಹ್ಞೂ ಅಜ್ಜಿ. ನೋಡ್ವಾ, ಈಗ ಅಡಿಗೆ ಮಾಡಕ ಏನೇ ಇಲ್ಲ ಅಂದ್ರು ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಕೇಳ್ತಾರ, ನೀನು ಮೂರ್ ಸಾವಿರ ರೂಪಾಯಿ ಲೆಕ್ಕ ಹಿಡಿಯನ? ಹ್ಞೂ ಅಜ್ಜಿ. ನೀ ಹೇಳಪ್ಪ, ಒಗ್ಯಾಣ ಬಾಂಡೆಕ್ಕೆಲ್ಲ ಎಷ್ಟು ಹೇಳ್ತಾರ?
ಒಗ್ಯಾಣ, ಬಾಂಡೆ, ಕಸ ಮುಸುರಿ.
ಬಾಂಡೆ ಮುಸುರಿ ಅಂದ್ರೆ ಎಲ್ಲ ಒಂದ ಹೇಳಿ.
ಯವ್ವ, ಕಸ ಪರ್ಸಿ ಅದಕ್ಕೊಂದು ಮೂರ್ ಸಾವಿರ ರೂಪಾಯಿ ಕೇಳ್ತಾರೇನ್ ಬೇ.
ಹ್ಞೂ ಆತು, ಮತ್ತೊಂದು ಮೂರು ಸಾವಿರ ರೂಪಾಯಿ ತಗೊಳ್ವ, ಆರು ಸಾವಿರ ಆತ್ರಿ ಅಜ್ಜಿ. ಮತ್ತೀಗ ಅಂಗಡಿಗೆ ಅದು ಹೋಗಿ ಬರೋದು ಪಾಪಕಿನ ಮಾಡ್ತಾಳ, ನೀ ಮಾಡ್ತೇನ?
ಮೊದ್ಲಿಕ್ಕಿಂತ ಆಕಿನ ಹೋಗಿ ಬರಾಕತ್ತಾಳಲ್ ಬೇವ.
ಹ್ಞೂನ್ಪ, ನೀನ ಮಾಡ್ತಿ ಅಂದ್ರೆ ಅದೊಂದು ಎರಡು ಸಾವಿರ ರೂಪಾಯಿ ಉಳಿತೈತಿ. ಈಗ ಆಳ್ ಹಚ್ಚಿ ಹೇಳ್ತಿ ಅಂತಂದ್ರ ಆಳ ಅದಕ್ಕೊಂದು ಎರಡು ಸಾವಿರ ರೂಪಾಯಿ ತಗೊಂತಾರ. ಅದೊಂದಕ್ಕ ಅಂತ ಹೇಳಲ್ಲ, ಬೇರೆ ಬೇರೆ ಕೆಲ್ಸಕ್ಕೆಲ್ಲ ಸೇರಿ ತಗೊಂತಾರ. ಆಮೇಲೆ ನಿನ್ನ ಮಕ್ಳ ಅರ್ಬಿ ಎಲ್ಲ ಒಗಿಬೇಕಲ್ಪ, ನಿಂದೊಬ್ಬೊಂದಲ್ಲ. ಮತ್ತ ನಿನ್ನ ಹೆಣ್ಮಕ್ಳು ಮನೆಗೆ ಬಂದ್ರ ಅವ್ರದ್ದು ಚಾಕ್ರಿ ಮಾಡ್ಬೇಕು. ಏನ್ ಈಗಿಂದ ಕೊಡ್ತಿರ್ತಿಯಲ್ಲ ಅದರ ರೊಕ್ಕದಾಗ ಮಾಡ್ತಾರಂತ ತಿಕ್ಕೊಂಡು ಆಳುಗಳು. ನಾವು ಬಂದ್ರಾತು, ನಿನ್ನ ಹೆಣ್ಮಕ್ಳು ಬಂದ್ರಾತು, ಮತ್ತೊಂದ್ ಸಾವಿರ ರೂಪಾಯಿ ಹೆಚ್ಚಿಗೆ ಕೇಳ್ತಾರಪ್ಪ. ನಮ್ ರಾಧಾ ಏನ್ ಮಾಡ್ತಾಳ, ಈ ಹಿತ್ತಲ್ದಾಗ ಹೊಲ ಐತಲ್ಲ ನಮ್ದು, ಅದ ಹೊಲದಾಗ ಕಾಯಿಪಲ್ಲೆ ಬೆಳಕತ್ತಾಳ. ಏನೇ ಇಲ್ಲ ಅಂದ್ರು ತಿಂಗಳಿಗೆ ಆಕಿ ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಉಳಿಸ್ತಾಳಪ್ಪ. ಅಷ್ಟಷ್ಟೇ ಮಾಡ್ಕೊಂಡು ಮನ್ಯಾಗ ಬೆಳೆದಿದ್ದ ಕಾಯಿಪಲ್ಲೆ ತಗೊಂಡ್ಬಂದು ಅಡ್ಗೆ ಮಾಡ್ತಾಳ. ಅದೊಂದು ಮೂರ್ ನಾಲ್ಕು ಸಾವಿರ ರೂಪಾಯಿ ಹಿಡ್ಕೊ. ಎಷ್ಟಾತೀಗ? ಮೂರು ಆರು ನಾಲ್ಕು ಎರಡು ಹತ್ತು ಹನ್ನೆರಡು, ಒಂದು ಹದಿನೈದು ಸಾವಿರ ರೂಪಾಯಿ ಹಿಡ್ಕೊ. ಹೌದಲ್ಲೇನಾರ ಅದ? ಹ್ಞೂ ರೀ ಅತ್ತಿ. ನೋಡಪ್ಪ, ಹಂಗು ಹಿಂಗು ಸೇರಿ ಹದಿನೈದು ಸಾವಿರ ರೂಪಾಯಿ ಬರ್ತೈತಿ ತಿಂಗಳಿಗೆ ಖರ್ಚು. ನೋಡು, ಎಲ್ಲ ಸೇರಿ ಯಾರು ಒಬ್ಬಾಕಿ ಮಾಡ್ತಾಳಂದ್ರ ತಿಂಗಳಿಗೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳು. ಅಷ್ಟು ಕೊಟ್ಟು ಆಳ್ ಹಚ್ಚಿಸ್ಕೊ. ಹಾಂ
ಏನ್ ಬೇಯವ್ವ, ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಆಳ ಹಚ್ಚಿಸ್ಕೊಳ್ಳೋದೈತಾ ಮನ್ಯಾಗ?
ಅಜ್ಜಿರಿ, ಇದು ಬರೀ ಇಲ್ಲೇ ಹಳ್ಳಿ ಕಡೆ ಅನ್ನೋದಕ್ಕ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೇಳ್ಬೋದೇನ ರೀ. ನನ್ನ ಫ್ರೆಂಡ್ ಒಬ್ಬಾಕಿ ಬೆಂಗಳೂರ್ದಾಗ ಅದಾಳ್ರಿ. ಏನು ನಿನ್ನ ಫ್ರೆಂಡ್ ಬೆಂಗಳೂರ್ನಾಗ ಅದಾಳ? ಹ್ಞೂ ರೀ ಅಜ್ಜಿ, ಆಕಿದು ಪಾಪ ಎರಡನೇದು ಡೆಲಿವರಿ ಆಗಿತ್ರಿ. ಪಾಪ ಕೂಸು ಸಣ್ಣದಿತ್ತು, ಆಕಿನೂ ಕೆಲ್ಸಕ್ಕೆ ಹೋಗಿದ್ಲು ರೀ. ಅವ್ರ ಆಫೀಸ್ನಾಗ ಆಕಿಗ ಪಾರ್ಟ್ ಟೈಮ್ ಜಾಬಿಗ ಹದಿನಾರು ಸಾವಿರ ರೂಪಾಯಿ ಕೊಡ್ತಿದ್ರಂತ್ರಿ. ಆಕಿ ಗಂಡ ಪಾಪ ಅವ್ರದ್ದು ಪೇಮೆಂಟ್ ಚೆನ್ನಾಗಿತ್ತ. ಅದಕ್ಕೆ ಏನಂದ್ರ, ಈಗ ನೀ ಪಾರ್ಟ್ ಟೈಮ್ ಮಾಡಾತಿದಿ, ನೀ ಹೋಗಿ ಬರ್ತಾನ ಹುಡುಗನ ನೋಡ್ಕೊಳಕ ನಾನು ಇರ್ತೇನಿ. ಬೆಳಗ್ಗೆ ನಾಷ್ಟಾ ಕಷ್ಟ ಅಂದ್ರ ದೊಡ್ಡ ಹುಡುಗನ್ ಶಾಲೆಗೆ ಹೋಗಿತ್ತಲ್ರಿ, ಬೆಳಗ್ಗೆ ನಾಷ್ಟ ಮಾಡಿಟ್ಟು ಹೋದ್ರೆ ಸಾಕಿತ್ತು. ಯಾಕಂದ್ರ ಅವ್ರದ್ದು ನನ್ನ ಫ್ರೆಂಡಿಂದ ಬೆಳಗ್ಗೆ ಜಲ್ದಿನ ಹೊಕ್ಕಲ್ರಿ ಆಕಿ. ಮುಂಜಾನೆ ಆಕಿಗ ಐದು ಗಂಟೆಗೆ ರೀ ಕೆಲಸ. ಹಾಗಾಗಿ ಆಕಿಂದ ಗಾಡಿ ಜಲ್ದಿನ ಬರ್ತಿತ್ತಲ್ರಿ. ಮತ್ತ ಹೊಳ್ಳಿ ಅರ್ಧ ದಿವಸ ಅಂದ್ರೆ ಒಂಬತ್ತು ಗಂಟೆಗೆ ವಾಪಸ್ ಬರ್ತಿದ್ಲು ಮನಿಗ. ಕೆಲಸಕ್ಕೀಗ ಎಂಟರಿಂದ ಹನ್ನೆರಡರ ತನಕ ಮನಿಗೆ ಬಂದು ಬರೀ ಅಷ್ಟ ಕೂಸನ್ನ ನೋಡ್ಕೊಳ್ಳೋದು. ಆಕಿನೂ ಒಂಬತ್ತು ಗಂಟೆಗೆ ಹೊಳ್ಳಿ ಬರ್ತಿದ್ಲ ಅನ್ಕೋರಿ. ಒಂದ್ ವೇಳೆ ಆಕಿ ಬರೋದು ಹೊತ್ತಾತಂದ್ರ ನಾಷ್ಟ ಮಾಡಿ ತಿನ್ಸೋದು ಅಷ್ಟೇ ರೀ. ಮತ್ತ ಮನಿ ಕಸ ಪರ್ಸಿ ಬಾಂಡೆ ಒಗ್ಯಾಣ ಮಾಡಕ ಬೇರೆಕೆ ಬರ್ತಿದ್ಲು ರೀ. ಹೌದೇನು? ಅಷ್ಟಕ್ಕ ರೀ ನಾಲ್ಕೈದು ಸಾವಿರ ರೂಪಾಯಿ ಕೊಡ್ತಿದ್ಲ ರೀ ಆಕಿ. ಮತ್ತ ಈಕಿ ಒಬ್ಬಾಕಿ ಈಗ ಹುಡುಗ ನೋಡ್ಕೊಳಕ್ ಬರ್ತಿದ್ಲಲ್ರಿ. ಅಂದ್ರೆ ದೊಡ್ಡ ಹುಡುಗ ಸಾಲಿಗೆ ಹೋಗಿದ್ದ, ನಾಷ್ಟಾ ಮಧ್ಯಾಹ್ನ ಊಟಕ್ಕೆ ಕೊಟ್ಟು ಕಳ್ಸ್ಬೇಕಿತ್ತಲ್ಲ. ಅಷ್ಟಕ್ಕ ಆಕಿ ಕೇಳಿದ್ದಕ್ಕ ಎಷ್ಟ್ ಹೇಳ್ತಾಳ ಗೊತ್ತೇನ್ರಿ? ಎಷ್ಟ್ ಹೇಳಿದ್ಲವ? ಹದಿನಾರು ಸಾವಿರ ಕೇಳಿದ್ಲು ರೀ ಅಜ್ಜಿ. ಏನ್ವಾ ಬರೀ ಕೂಸ್ನ ನೋಡ್ಕೊಳಕ ಹದಿನಾರು ಸಾವಿರ ಕೇಳಿದ್ಲ? ಹ್ಞೂ ರೀ ಅಜ್ಜಿ, ಬರೀ ನಾಲ್ಕ ತಾಸ್ರಿ. ಅಂದ್ರ ಅವ್ರ ಮನೆಯವ್ರು ಬೆಳಗ್ಗೆ ಇರ್ತಿದ್ರು ಮನ್ಯಾಗ, ಅಂದ್ರ ನಾಷ್ಟ ಅದು ಮಾಡಾಕ ಅಷ್ಟೇ ರೀ ಹುಡುಗ. ಮತ್ತೇನು ಕೆಲ್ಸ ಇಲ್ರಿ. ಈಕಿ ಎಂಟಕ್ಕೆ ಬರ್ಬೇಕು, ಒಂಬತ್ತಕ್ಕಂದ್ರ ನನ್ನ ಫ್ರೆಂಡ್ ಮನಿಗೆ ಬಂದ್ಬಿಡ್ತಿದ್ಲು ರೀ. ಅಂದ್ರ ಒಂಬತ್ತುವರೆ ಹಾಕಿತ್ರಿ ಆಕಿ ಮನಿ ಬರ್ತಾನ. ಅಷ್ಟಕ್ಕೆ ರೀ ಈಕಿ ಹದಿನಾರು ಸಾವಿರ ರೂಪಾಯಿ ಕೇಳ್ತಾಳ್ರಿ. ಯೋಯೋ ಹೌದೇನ್ವಾ? ಏನ್ ಮಾಡಿದ್ಲಕ್ಕಿ? ಏನ್ ಮಾಡ್ತಾಳ್ರಿ ಪಾಪ ಆಕಿನ ಹದಿನಾರು ಸಾವಿರ ರೂಪಾಯಿ ಕೆಲ್ಸಕ್ಕೆ ಹೋಗಿದ್ಲು ಅರ್ಧ ದಿವ್ಸಕ್ಕ. ಮತ್ತೆ ಈಕಿಗೆ ಹದಿನಾರು ಸಾವಿರ ಕೊಟ್ರ ಪಾಪ ಆಕಿಗೇನು ಉಳಿತೈತೆ, ಹೌದಲ್ರಿ? ಹೌದಲ್ಲವ?
ಈಗೀಗ ಹದಿನಾರು ಸಾವಿರ ರೂಪಾಯಿ ಕೊಡಾಕ ಆಕಿ ದುಡ್ಯಾಕ ಹೋಗ್ಬೇಕಾಗಿತ್ತೇನ, ಹಂಗಾಕಿತ್ತು ಹೌದಲ್ಲ? ಹ್ಞೂ ರೇಜಿ, ಹಂಗಾಗಿ ಪಾಪಕ್ಕಿ ಕಷ್ಟ ಆದ್ರೂ ಪರವಾಗಿಲ್ಲ ನಾನ ನೋಡ್ಕೋತೇನೆ ಅಂತೇಳಿ ಏನೇನ ಮಾಡ್ತಿದ್ರು ಅವ್ರು. ಆಮೇಲೆ ಆಕಿಗ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಸಿಕ್ತ್ರಿ, ಆಮೇಲೆ ಎಲ್ಲ ತಾನ ಮೇಂಟೈನ್ ಆತು ನೋಡುವ. ಕೇಳ್ದೆಲ್ಲ ಲಡ್ದು ಲಾಟಿನ ಬರೀ ಎರಡ್ ತಾಸು ಕೂಸಿ ನೋಡ್ಕೊಳಕ ಬರಕ ಹದಿನಾರು ಸಾವಿರ ರೂಪಾಯಿ ಕೇಳಿದ್ಲಂತ ನೋಡು.
ಈಗ ಏನ್ ಹೇಳ್ಬೇಕಂತ ಮಾಡಕತ್ತಿ ಬೇ ನನಗ?
ಏನಿಲ್ಲ, ನಿನ್ ಹೆಂಡತಿ ದುಡಿಯೋದಿಲ್ಲ, ದುಃಖ ಬಡದಿಲ್ಲ, ಮನ್ಯಾಗ ಖಾಲಿ ಕುಂತಿರ್ತಾಳ, ದಂಡ ಪಿಂಡ ಹಂಗ ಹಿಂಗ ಅನ್ನಕತ್ತಿದ್ದಲ್ಪ. ಆಕಿ ಮನ್ಯಾಗಿದ್ದು ಅವಾಗಿನ ಕಾಲದಾಗ ನಿನ್ ಮಕ್ಳು ನೋಡ್ಕೊಂಡಾಳ, ಅದ ಏನ ಇಲ್ಲ ಅಂದ್ರು ಹತ್ತು ಸಾವಿರ ರೂಪಾಯಿ ಅಂತಾನ ಇಟ್ಕೋ ತಿಂಗಳಿಗ. ಮನ್ಯಾಗ ನಿಮ್ಮನ್ ನೋಡ್ಕೊಳ್ಳೋದು, ಅಡಿಗೆ ಮಾಡೋದು, ನಮ್ಮನ್ ನೋಡ್ಕೊಳ್ಳೋದು ಇವೆಲ್ಲ ಇದ್ವಲ್ಲೇನಪ್ಪ. ಅವಕ್ಕೊಂದ್ ಹತ್ತು ಹದಿನೈದು ಸಾವಿರ ರೂಪಾಯಿ ಇಟ್ಕೋ. ಏನೇ ಇಲ್ಲ ಅಂದ್ರು ತಿಂಗಳಿಗೆ ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ದುಡಿತಾಳ ನಿನ್ ಹೆಂಡತಿ.
ಯವ್ವ ನನ್ ತಪ್ಪಾತ್ ಬೇ, ಇನ್ನೊಮ್ಮೆ ಹಂಗ ಮಾತಾಡಂಗಿಲ್ಲ.
ನೋಡ್ಪ ಏನ್ ಮಾಡ್ತೇನ ನೋಡ್ರದ, ಇನ್ನೊಮ್ಮೆ ಏನಾರ ಇವ್ನಿಗೆ ಮಾತಾಡಿದ್ರೆ ನನಗೆ ಹೇಳಬಿಡು, ಅವಾಗ ಮಾಡ್ತೇನೆ. ನನಗೆ ಹೇಳೋದು ಬೇಡ, ಗಂಟು ಮುಟ್ಟಿ ಕಟ್ಕೊಂಡು ಬಂದ ಬಿಡ್ನಿ ಇಲ್ಲೇ. ಒಬ್ಬನ ಇರ್ಲಿ ಅವ ಹೆಂಗಿರ್ತಾನ ನೋಡ್ತೇನೆ ನಾನು. ನೋಡ್ಪ, ಇನ್ನ ಹೋಗಿಂದ ಹುಡುಗಿಗೆ ಏನಾರ ಕಿಟಿ ಕಿಟಿ ಹಚ್ಚಿದಂದ್ರ ಏನಿಲ್ಲ ಮತ್ ನಿನಗ, ಆಕಿನ ಅಲ್ಲೇ ಕರ್ಸ್ಕೊಂಡ ಬಿಡ್ತೇನೆ ನಾನು.
ಏನ್ ಬೇವ್ವ ನಿನಗ್ ನಾನ್ ಮಗನ ಏನ್ ಆಕಿನ ಮಗಳು?
ನೋಡ್ಪ ಇಲ್ಲೇ, ತಪ್ಪು ಮಾಡಿದಾಗ ಮಗ ಸೊಸಿ ಅಂತ ಬರಂಗಿಲ್ಲ. ತಪ್ಪು ಸೊಸಿನಾರ ಮಾಡ್ಲಿ ಮಗನಾರ ಮಾಡ್ಲಿ, ತಿದ್ದಿ ಹೇಳೋದು ನಮ್ ಕರ್ತವ್ಯ ಇರ್ತೈತಿ. ನಾನು ಅದನ್ನ ಮಾಡಕಿ ಮತ್ತ ತಪ್ಪಂತೆ ಏನಂತಿದಿ? ಏನ್ ಪಾಸ ದಿಶಾ ನಿಂಗೆ ತಪ್ಪನ್ಸಾತತನ?
ಇಲ್ರಿ ಅಜ್ಜಿ, ನೀವ್ ಹೇಳಾತಿದ್ ಕರೆಕ್ಟ್ ಐತ್ರಿ.
ನೋಡ್ಪ, ಹೆಣ್ಮಕ್ಳಿಗ ಮರ್ಯಾದೆ ಕೊಡೋದ್ ಕಲಿಬೇಕು. ಹಂಗಂತೇಳಿ ಬರೀ ಹೆಣ್ಮಕ್ಳಿಗ ಸಪೋರ್ಟ್ ಮಾಡಂಗಿಲ್ಲ ನಾನು. ಅವ್ರಿಗೂ ಅವ್ರದೇ ಆದಂತ ಕರ್ತವ್ಯ ಇರ್ತೈತಿ. ಅದನ್ನ ಚಂದಾಗಿ ಸರಿ ತೂಗಿಸ್ಕೊಂಡು ಹೋದಾಗ ಮನೆ ಅನ್ನೋದು ನೆಮ್ಮದಿಯಿಂದ ಇರ್ತೈತಿ.
ಅಜ್ಜಿ, ಆದ್ರೂ ಎಲ್ಲಾ ಚೆನ್ನಾಗೈತಲ್ ಬೇ, ಸುಮ್ನ ಯಾಕೆ ದೊಡ್ಡಪ್ಪಗ್ ಬಯಾಕತ್ತಿದ್ದಿ ನೀನು? ನಾನು ಏನೋ ತಮಾಷೆ ಮಾಡಕ್ ಮಾತಾಡಿದ್ ಬೇಯವ್ವ, ನೀನ್ ಒಳ್ಳೆ ತಪ್ಪ ತಿಳ್ಕೊಂಬಿಟ್ಟಿ.
ಇಲ್ಲಪ್ಪ, ನನಗೂ ಗೊತ್ತೈತಿ. ಆದ್ರೂ ಹಂಗ ಮತ್ತೊಮ್ಮೆ ಹೊಳ್ಳಂಬಳ್ಳ ಈ ಮಾತು ಬರಬಾರ್ದು ಅನ್ನೋದಕ್ಕೆ ಹೇಳಿದ್ಪ. ಯಾಕಂದ್ರ ಈಗೀಗ ಎಲ್ಲಾರ ಮನೆಗೂ ಇವ ಆಗಾಕತ್ತಾವು. ಮನ್ಯಾಗ ಹೆಣ್ಮಕ್ಳು ಪಾಪ ಕೆಲಸ ಮಾಡ್ಕೊಂಡು ಹೊರಗೂ ಕೆಲಸ ಮಾಡ್ಕೊಂಡು ಮನ್ಯಾಗೂ ನೋಡ್ಕೊಂಡು ಹೊಕ್ಕಿರ್ತಾವು. ಅವರಿಗೂ ಬೆಲೆ ಕೊಡ್ತಿರಂಗಿಲ್ಲ ಯಾರು. ಆಮೇಲೆ ಮನ್ಯಾಗೂ ಕೆಲಸ ಮಾಡ್ತಿರ್ತಾರಲ್ಲ, ಅವರಿಗೂ ಅನಿಸ್ತಿರ್ತೈತಿ, ಏನು ನನಗೇನು ಬೆಲೆನ ಕೊಡವಲ್ರಲ್ಲ ಯಾರು ಅಂತ ಹೇಳಿ. ಯಾವತ್ತೂ ಯಾ ಹೆಣ್ಮಕ್ಳಿಗೂ ಕೀಳಾಗಿ ಕಾಣಬಾರ್ದಪ್ಪ. ನೀ ಏನೋ ತಮಾಷೆಗೆ ಅಂದಿದಿ, ಆದ್ರ ನೀ ಮಾಡೋ ತಮಾಷೆ ಇನ್ನೊಬ್ರ ಮನ್ಸಿಗೆ ನೋವು ಆಗಬಾರ್ದಲ್ಲೇನಪ್ಪ?
ಹೌದ್ವಾ, ನೀ ಹೇಳಾತಿದ್ ಕರೆಕ್ಟ್ ಐತ್ ಬೇ ರಾಧಾ, ನನ್ ತಪ್ಪಾತ್.